ಈಗ ಪಕ್ಷದ ಏನು ಇವತ್ತು ನನ್ನ ಹೆಸರು ಟಿಕೆಟು ಅನೌನ್ಸ್ ಮಾಡ್ಯಾರ ನಮ್ಮ ಪಕ್ಷದ ರಾಷ್ಟ್ರೀಯ ನಾಯಕರುಗಳು, ಇದ್ರ ಕ್ರೆಡಿಟ್ ಎಲ್ಲ ನನ್ನ ಪಕ್ಷದ ಕಾರ್ಯಕರ್ತರಿಗೆ ಹೋಗೋದು. ಇದರಲ್ಲಿ ನಂದು ಏನೇನೂ ಪಾತ್ರ ಇಲ್ಲ. ಪಕ್ಷದವರು ನಾ ಮೊದಲು ಹಿಡಿದು ನಿಮ್ಮೆಲ್ಲರಿಗೆ ಹೇಳ್ಕೊತಾ ಇದ್ದೀನಿ, ಪಕ್ಷ ಟಿಕೆಟ್ ಕೊಟ್ರೆ ನಾನು ನಿಂದಿರ್ತೀನಪ್ಪ, ಇದ್ದಿಲ್ಲ ಅಂದರೆ ಪಕ್ಷದ ಕೆಲಸ ಮಾಡ್ತೀನಿ ಅಂತ ಮೊದಲಿನಿಂದ ಹೇಳ್ಕೊಂಡಿದ್ದೀನಿ. ಈಗ ಇದು ಎಲ್ಲ ಕ್ರೆಡಿಟ್ ಯಾರಿಗಂದ್ರೆ ನನ್ನ ಪಕ್ಷದ ಕಾರ್ಯಕರ್ತರು.
ನಿಮ್ಗೆ ಹೆಂಗೆ ಖುಷಿ ಆಗಿದೆ? ಯಾಕಂದ್ರೆ ಅನೇಕ ಊಹಾಪೋಹಗಳು ಎಬ್ಸಿದ್ವು, ಆರೋಗ್ಯ ಪರಿಸ್ಥಿತಿ ಸರಿ ಇಲ್ಲ, ಈ ರೀತಿ ಊಹಾಪೋಹಗಳನ್ನ ಎಬ್ಸಿದ್ರು, ಈ ಬಾರಿ ಟಿಕೆಟೇ ತಪ್ಪುತ್ತೆ ಅಂತ ಎಬ್ಸಿದ್ರು.
ನೋಡ್ರಿ, ಇದು ಎಲ್ಲನೂ ಆಯ್ತು ರೀ. ಅದೆಲ್ಲವೂ ಮೀರಿ ಪಕ್ಷದ ನಾಯಕರುಗಳು ಇದನ್ನು ಇವು ಕನ್ಸಿಡರ್ ಮಾಡ್ಯಾರ. ಇದು ತುಂಬ ನನಗೆ ಖುಷಿ ತಂದದ ಅಷ್ಟೇ. ಆದರೆ ಇಷ್ಟೇ, ನನಗೆ ಯಾರು ವಿರೋಧ ಮಾಡಬೇಕು ಅಂಥೇಳಿ ಮನಸ್ಸಿನಲ್ಲಿ ಇಲ್ಲಿ ತನಕನೂ ವಿರೋಧ ಮಾಡಿದ್ರು ದೇವರು ಅವ್ರಿಗೆ ಒಳ್ಳೇದು ಮಾಡಲಿ ಅಂತ ನಾ ಬಯಸ್ತೀನಿ.
ಸರ್, ನೀವೊಂದು ಮಾತಾಡ್ಬಿಡಿ.